ಇವತ್ತು ನಾನು ಬದನೆಕಾಯಿ, ಆಲೂಗಡ್ಡೆ, ಟೊಮೆಟೊ ಎಲ್ಲ ಹಾಕಿ ಮಾಡೋದು ಒಂದು ಪಲ್ಯ ತೋರಿಸ್ತಾ ಇದ್ದೀನಿ. ಬೇಕಾದ್ರೆ ನೀವು ಇದಕ್ಕೆ ದಪ್ಪ ಮೆಣಸಿನ್ಕಾಯಿ, ಕ್ಯಾಪ್ಸಿಕಮ್ ಕೂಡ ಹಾಕ್ಬೋದು. ಇದನ್ನು ನಾನು ಉದ್ದುದ್ದಕ್ಕೆ ಹೆಚ್ಕೊಂಡಿದ್ದೀನಿ, ನೀವು ಬೇಕಾದ್ರೆ ಸಣ್ಣ ಸಣ್ಣದಾಗಿ ಹೆಚ್ಕೊಳ್ಳಿ. ಇದು ಟೊಮೆಟೊ ಹಾಕಿ ಫ್ರೈ ಮಾಡಿದ್ಮೇಲೆ ಇದು ತರಕಾರಿಗಳು ಬದನೆಕಾಯಿ ಮತ್ತು ಆಲೂಗಡ್ಡೆನ ಎರಡನ್ನೂ ಹಾಕಿದ್ದೀನಿ. ಹಾಕಿ ಇದೊಂದು ಅರ್ಧ ಮುಕ್ಕಾಲು ಬೇಯಬೇಕು. ಜೊತೆಗೆ ತೆಂಗಿನ ತುರಿನೂ ಹಾಕ್ಬಿಡಿ, ಹಸಿ ತೆಂಗಿನಕಾಯಿ ತುರಿ. ಯಾಕೆಂದರೆ ತೆಂಗಿನಕಾಯಿ ಕುದಿಯೋವಾಗೆ ಹಾಕಿದ್ರೆ ಬೇಗ ಪಲ್ಯ ಕೆಡಲ್ಲ. ಮತ್ತು ಇದಕ್ಕೆ ಮಸಾಲೆ ಪದಾರ್ಥಗಳು ಏನಪ್ಪ ಅಂದರೆ ಕಡಲೆಬೇಳೆ, ಉದ್ದಿನಬೇಳೆ, ಧನಿಯಾ, ಒಂಚೂರು ಚಕ್ಕೆ ಮೊಗ್ಗು, ಆಮೇಲೆ ಮೆಣಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ ಅರ್ಧ ಬ್ಯಾಡಗಿ ಅರ್ಧ ಖಾರ ಹಾಕಿದ್ದೀನಿ. ಇದನ್ನು ಹುಣಸೆ ಹಣ್ಣು ಬೇಕಾದ್ರೆ ನೀವು ಸ್ಕಿಪ್ ಮಾಡ್ಬೋದು, ಯಾಕೆಂದರೆ ಟೊಮೆಟೊ ಹಾಕಿರ್ತೀವಲ್ಲ ಅದಕ್ಕೆ. ಅದನ್ನು ಚೆನ್ನಾಗಿ ಹುರಿದು ಪುಡಿ ಮಾಡ್ಕೋಬೇಕು. ಪುಡಿ ಮಾಡಿಕೊಂಡು ಈ ಪಲ್ಯಕ್ಕೆ ಬೆಂದು ಒಂದು ಅರ್ಧ ಮುಕ್ಕಾಲು ಬದನೆಕಾಯಿ ಇದು ಎಲ್ಲ ಬೆಂದಾಗ ಅದಕ್ಕೆ ಪುಡಿ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಕಲಕಿ ಒಂದು ಎರಡು ನಿಮಿಷದಷ್ಟು ಬೇಯಿಸಿದ್ರೆ ಸೂಪರಾಗಿರುವಂಥ ಒಂದು ಪಲ್ಯ ರೆಡಿಯಾಗುತ್ತೆ. ನೀವು ಬೇಕಾದ್ರೆ ಇದಕ್ಕೆ ಅನ್ನಕ್ಕೆ ಕಲಿಸ್ಕೊಂಡು ಟಿಫನ್ ಬಾಕ್ಸಲ್ಲೆಲ್ಲ ತೊಗೊಂಡೋಗ್ಬೋದು, ಇಲ್ಲ ಚಪಾತಿ ರೊಟ್ಟಿ ಅದ್ರ ಜೊತೆ ಕೂಡ ನೀವು ಇದನ್ನ ಬಳಸ್ಬೋದು, ತುಂಬ ರುಚಿಯಾಗಿರುತ್ತೆ.